ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ದುರಂತದಲ್ಲಿ ಮೃತರ ಸಂಖ್ಯೆ ಇನ್ನೂರ ಎಪ್ಪತ್ನಾಲ್ಕಕ್ಕೆ ಏರಿಕೆಯಾಗಿದೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ದುರಂತ ಪ್ರಕರಣ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ದುರಂತದಲ್ಲಿ ಮೃತರ ಸಂಖ್ಯೆ ಇನ್ನೂರ ಎಪ್ಪತ್ನಾಲ್ಕಕ್ಕೆ ಏರಿಕೆಯಾಗಿದೆ. ಸಿವಿಲ್ ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆಯನ್ನ ಕೂಡ ಮುಂದುವರಿಸಲಾಗಿದೆ. ಆಸ್ಪತ್ರೆಯಲ್ಲಿ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿಗೆ ಚಿಕಿತ್ಸೆಯನ್ನ ಕೂಡ ಮುಂದುವರಿಸಲಾಗಿರುವಂಥದ್ದು. ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದಂತಹ ಏರ್ ಇಂಡಿಯಾ ಅಪಘಾತದಲ್ಲಿ ಇನ್ನು ಮೃತಪಟ್ಟವರನ್ನ ಗುರುತಿಸೋಕೆ ಒಂದು ಕಡೆ ಅಧಿಕಾರಿಗಳು ಪ್ರಯತ್ನವನ್ನ ಕೂಡ ಮುಂದುವರಿಸಿರುವಂಥದ್ದು. ಅದರ ಜೊತೆಗೆ ಸಾವಿನ ಸಂಖ್ಯೆ ಇನ್ನೂರ ಎಪ್ಪತ್ನಾಲ್ಕಕ್ಕೆ ಏರಿಕೆಯಾಗಿದೆ. ಇನ್ನು ಮೃತರ ಕುಟುಂಬಗಳು ಸಿವಿಲ್ ಆಸ್ಪತ್ರೆಯಲ್ಲಿಯೇ ವೇಟ್ ಮಾಡ್ತಾ ಇದ್ದಾರೆ ಮೂರು ದಿನಗಳಿಂದ ಕೂಡ. ಡಿಎನ್ಎ ಪರೀಕ್ಷೆಯ ನಂತರವೇ ಶವಗಳನ್ನ ಹಸ್ತಾಂತರ ಮಾಡಲಾಗುವುದು ಅಂತ ಕೂಡ ಹೇಳಿರೋದ್ರಿಂದ ಇನ್ನ ಕುಟುಂಬಸ್ಥರು ಕೂಡ ಸಿವಿಲ್ ಆಸ್ಪತ್ರೆಯಲ್ಲಿಯೇ ಕಾಯ್ತಾ ಇದ್ದಾರೆ. ಈ ಕ್ಷಣಕ್ಕೆ ನಮ್ಮವರು ಅಂತ ಗೊತ್ತಾಗಬಹುದು, ಇನ್ನೊಂದು ಕ್ಷಣಕ್ಕೆ ನಮ್ಮವರು ಅಂತ ಗೊತ್ತಾಗಬಹುದು ಎನ್ನುವಂತಹ ಒಂದು ಕಾತುರದಿಂದ ಅದೇ ಆಕ್ರಂದನದಲ್ಲಿ ಅದೇ ಅಳುವಿನಲ್ಲಿ ಕಾಯ್ತಾ ಇದ್ದಾರೆ ಒಂದು ಕಡೆ. ಇನ್ನೊಂದು ಕಡೆ ಇನ್ನೂರ ಎಪ್ಪತ್ನಾಲ್ಕಕ್ಕೆ ಮೃತರ ಸಂಖ್ಯೆ ಏರಿಕೆಯಾಗಿರುವಂಥದ್ದು. ಇನ್ನು ಆಸ್ಪತ್ರೆಯಲ್ಲಿ ಇಪ್ಪತ್ನಾಲ್ಕು ಮೆಡಿಕಲ್ ವಿದ್ಯಾರ್ಥಿಗಳಿಗೆ ಚಿಕಿತ್ಸೆಯನ್ನ ಕೂಡ ಮುಂದುವರಿಸಲಾಗ್ತಾ ಇದೆ. ಇನ್ನು ಗಾಯಾಳುಗಳ ಆರೋಗ್ಯವನ್ನ ಕೂಡ ನರೇಂದ್ರ ಮೋದಿ ಅವರು ಪರಿಶೀಲನೆಯನ್ನ ಮಾಡಿದ್ರು, ಆರೋಗ್ಯವನ್ನ ಕೂಡ ವಿಚಾರಿಸಿದ್ರು. ಹಾಗೆ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಭೇಟಿಯನ್ನ ನೀಡಲಿದ್ದಾರೆ. ಒಟ್ಟಾರೆಯಾಗಿ ಗಾಯಾಳುಗಳ ಆರೋಗ್ಯ ಏನಿದೆ ಅಂದ್ರೆ ಕ್ಷಣ ಕ್ಷಣಕ್ಕೂ ಅವರ ಆರೋಗ್ಯದ ಬಗ್ಗೆ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಸದ್ಯದ ಮಟ್ಟಿಗೆ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ನೂರ ಹತ್ತು ಪ್ರಯಾಣಿಕರ ಒಂದು ಡಿಎನ್ಎ ಮ್ಯಾಚ್ ಆಗಿದೆ. ಇನ್ನು ಅವರ ಶವಗಳನ್ನ ಅವರ ಕುಟುಂಬಸ್ಥರಿಗೆ ಕೂಡ ಹಸ್ತಾಂತರ ಮಾಡಲಾಗಿರುವಂಥದ್ದು. ಇನ್ನ ಇನ್ನೂರು ಡಿಎನ್ಎ ಮಾದರಿಗಳನ್ನ ಕೂಡ ಸಂಗ್ರಹ ಮಾಡಲಾಗಿರುವಂಥದ್ದು. ಈ ಬಗ್ಗೆ ಇನ್ನಷ್ಟು ಶವಗಳನ್ನ ಕೂಡ ಮೃತರನ್ನ ಗುರುತಿಸಬೇಕಾಗಿದೆ. ಇನ್ನು ಕುಟುಂಬಸ್ಥರಿಗೆ ಕೂಡ ಹಸ್ತಾಂತರ ಮಾಡಬೇಕಾಗಿದೆ. ಅಹಮದಾಬಾದ್ನಿಂದ ಲಂಡನ್ಗೆ ತೆರಳ್ತಾ ಇತ್ತು. ಲಂಡನ್ನ ಗ್ಯಾಟ್ವಿಕ್ ವಿಮಾನ ನಿಲ್ದಾಣಕ್ಕೆ ತೆರಳ್ತಾ ಇದ್ದಂತಹ Air India A I one seven one ವಿಮಾನ ಹಾಗೆ Boeing seven eight seven eight ಇನ್ನು ಡ್ರೀಮ್ ಲೈನರ್ ಅಂತಾನೆ ಹೇಳ್ಬೋದು. ಈ ಒಂದು ಅಪಘಾತಕ್ಕೀಡಾದಂತಹ ಸಮಯದಲ್ಲಿ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳು ಇರುವಂತಹ ಒಂದು ಕಟ್ಟಡದ ಮೇಲೆ ಆ ಪ್ಲೇನ್ ಬಿದ್ದಿತ್ತು. ಹೀಗಾಗಿ ವಿಮಾನದಲ್ಲಿ ಇರುವಂಥವರು ಮಾತ್ರ ಅಲ್ಲ, ಆ ಕಟ್ಟಡದಲ್ಲಿ ಊಟ ಮಾಡ್ತಾ ಕೂತಿದ್ದಂತಹ ವಿದ್ಯಾರ್ಥಿಗಳು, ಸಿಬ್ಬಂದಿಗಳು ಸೇರಿದಂತೆ ಸಾವನ್ನಪ್ಪಿರುವಂಥದ್ದು. ಈಗಾಗಲೇ ಇನ್ನೂರ ಎಪ್ಪತ್ನಾಲ್ಕಕ್ಕೆ ಈ ಒಂದು ಮೃತರ ಸಂಖ್ಯೆ ಏರಿಕೆಯಾಗಿರುವಂಥದ್ದು.